Shakti Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ.
ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಕನ್ನಡದ ಹಿಟ್ ಚಿತ್ರಗಳಲ್ಲಿ ಒಂದಾದ ಕೆಜಿಎಫ್ ಒಂದೆಡೆಯಾದರೆ, ಸಾಮಾಜಿಕ ಪಿಡುಗುಗಳಲ್ಲೊಂದಾದ ಮಾದಕ ವ್ಯಸನದಿಂದ ಸಮಾಜದಲ್ಲಾಗುವ ಪರಿಣಾಮವನ್ನು ಬಿಂಬಿಸುವಂತಹ, ಯುವಕರನ್ನು ಸರಿದಾರಿಗೆ ತರುವಂತಹ ಉತ್ತಮ ಸಂದೇಶವುಳ್ಳಂತಹ ಕೆಜಿಎಫ್ ಕಮ್ಮಗೊಂಡನಹಳ್ಳಿ ಎಂಬ ಚಿತ್ರ ಚಿತ್ರರಸಿಕರ ಮನಗೆಲ್ಲಲು ಸಜ್ಜಾಗುತ್ತಿದೆ. ಹೌದು, ದಾಸರಳ್ಳಿ ಕ್ಷೇತ್ರದ ಕಮ್ಮಗೊಂಡನಹಳ್ಳಿಯಲ್ಲಿ ದಾಸರಿ ನರೇಶ್ ಹಾಗೂ ಅವರ ಯುವ ಮಿತ್ರರ ಸಾರಥ್ಯದಲ್ಲಿ ಕಮ್ಮಗೊಂಡನಹಳ್ಳಿಯನ್ನು ಕುರಿತು ನೈಜ ಘಟನೆಯ ಕಾದಾಂತರವುಳ್ಳ ಕೆಜಿಎಫ್ ಕಮ್ಮಗೊಂಡನಹಳ್ಳಿ ಎಂಬ ಕಿರುಚಿತ್ರದ ಟ್ರೇಲರ್ ಅನ್ನು ಗಣೇಶ ಚತುರ್ಥಿಯ ಶುಭ ದಿನದಂದು ಕಮ್ಮಗೊಂಡನಹಳ್ಳಿಯ ಗಣ್ಯಮಾನ್ಯರಾದ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಸಂಸ್ಥಾಪಕರಾದ ಕೆಸಿ ಅಶೋಕ್ ರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಕೆ ನಾಗಭೂಷಣ್ ರವರು, ಕೆಸಿ ವೆಂಕಟೇಶ್ ರವರು ಸೇರಿದಂತೆ ಎಲ್ಲ ಗಣ್ಯರು ಚಿತ್ರದ ಟ್ರೈಲರ್ ಅನ್ನು ಬಿಡುಗಡೆ ಮಾಡಿ ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಸಿದರು.
ದಂಗೆ ಎದ್ದು ಇದನ್ನ ಹೇಗೆ ತಡೆಗಟ್ಟಬೇಕು, ಯುವಕರು ಇದಕ್ಕೆ ಯಾಕೆ ಬಲಿಯಾಗಬಾರ್ದು ಅನ್ನೋದನ್ನ ಒಂದು ಕಿರುಚಿತ್ರವಾಗಿ ತಾವೆಲ್ಲರೂ, ಅವ್ರು ಹೇಳ್ತಾರೆ ಯಾವತ್ತು ಏನು ಅಂತ, ತಾವೆಲ್ಲರೂ ಅಭೂತಪೂರ್ವವಾದ ಕಮ್ಮಗೊಂಡನಹಳ್ಳಿಗೆ ಅತ್ಯದ್ಭುತವಾದ ಒಂದು ಲೈಕ್ಸ್ ಶೇರ್ ಮಾಡಿ ಅವರನ್ನ ಉತ್ತಮಕ್ಕೆ ಕರೆದೋಗ್ಬೇಕಂತ ಸವಿನಯ ಪ್ರಾರ್ಥನೆ.
ಕೆ ಜಿ ಎಚ್ ಕಮ್ಮಗೊಂಡನಹಳ್ಳಿ.
ನಾನು ನೋಡ್ದಂಗೆ ಯುವಕರು ಅತಿ ಹೆಚ್ಚಿನಾಗಿ ಬಲಿಯಾಗ್ತಾ ಇದ್ದಾರೆ, ಎಲ್ಲ ಸೂಸೈಡ್ಗಳು ಮಾಡ್ಕೊತಾ ಇದ್ದಾರೆ ಈ ಬೆಟ್ಟಿಂಗ್ ದಂಧೆ ದಂಧೆಯಿಂದ. ಆ ದಂಧೆ ವಿರುದ್ಧವಾಗಿ ಯುವಕರಿಗೆ ಒಂದು ಸಂದೇಶ ಕೊಡಬೇಕು, ತಂದೆ ತಾಯಿಗಳಿಗೆ ಒಂದು ಸಂದೇಶ ಕೊಡಬೇಕು ಅಂತೇಳಿ ನರೇಶ್ ಅವರು ಮತ್ತು ಅವ್ರ ತಂಡ ಇದು ಮಾಡಿ ಕಮ್ಮಗೊಂಡನಹಳ್ಳಿ ಹೆಸರಲ್ಲಿ ಒಂದು ಒಂದು ಕಿರುಚಿತ್ರ ಮಾಡಿದ್ದಾರೆ. ಆ ಚಿತ್ರ ಯಶಸ್ವಿ ಆಗಲಿ ಅಂತ ಹತ್ತಾರು ವರ್ಷ ಓಡ್ಲಿ ಅಂತ ಆಶಿಸ್ತಿದ್ದೇನೆ. ನರೇಶ್ ಅವರು ಇಂಥ ಅದ್ಭುತ ನಟ ಅಂತ ನನಗಂತೂ ಗೊತ್ತಿರಲಿಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ಅದನ್ನ ನೋಡಬೇಕು ಪ್ರತಿಯೊಬ್ಬರು, ಈ ಊರಿನ ಪ್ರತಿಯೊಬ್ಬ ಪ್ರಜೆನೂ ಪ್ರತಿಯೊಬ್ಬರು ಹೋಗಿ ಆ ಚಿತ್ರ ನೋಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಮಾಡ್ತಾ ಇದೀವಿ. ಆ ಯೂಟ್ಯೂಬಲ್ಲಿ ಅಪ್ಲೈ ಅಪ್ಲೋಡ್ ಮಾಡಿದ್ದಾರೆ, ಅದನ್ನೆಲ್ಲರೂ ನೋಡಿ ಆನಂದಿಸಿ. ನಮ್ಮೂರು ಹುಡುಗ ಈ ಮಟ್ಟಕ್ಕೆ ಮಾಡ್ತಾ ಇದ್ರೆ ಅದಕ್ಕೆ ನಾವೆಲ್ಲರೂ ಬೆನ್ನೆಲುಬಾಗಿ ಇರಬೇಕು. ನಮ್ಮ ನಾಯಕರೆಲ್ಲ ಬೆನ್ನೆಲುಬು.
ಇಡೀ ವಿಶ್ವ ಗ್ಲೋಬಲೈಸೇಷನಲ್ಲಿ ಇದ್ದೀವಿ. ದೊಡ್ಡ ಒಂದು ಆತಂಕದಲ್ಲಿ ಇವತ್ತಿನ ಜನ್ರೇಷನ್, ಈ ಯುವ ಸಮುದಾಯ ಒಂದು ಡ್ರಗ್ಸು, ಮಾದಕ ದ್ರವ್ಯಗಳ ಇತಿಹಾಸದಲ್ಲಿ ಇಡೀ ಪ್ರಪಂಚ ಹೋಗಿದೆ.
ಒಂದು ಕಡೆ ಡಿಜಿಟಲ್ ಇಂಡಿಯಾ ಬೆಳೀತಾ ಇದೆ, ಜೊತೆ ಜೊತೆಗೆ ಈ ಡ್ರಗ್ಸ್ನ ಮಾಫಿಯಾ ಇಡೀ ಪ್ರಪಂಚದಲ್ಲಿದೆ. ಇದ್ರ ಬಗ್ಗೆ ಎಲ್ಲ ಪ್ರಪಂಚದಲ್ಲಿ ಎಷ್ಟು ಭಾಷೆಗಳು ಅಷ್ಟು ಭಾಷೆಗಳು ಚಿತ್ರಗಳು ಬಂದಿದೆ, ಸಂದೇಶವನ್ನು ಮೀರಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಹೊರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಶಬ್ದವೇದಿ ಪಿಕ್ಚರ್ನಲ್ಲಿ ಇದನ್ನು ಮಕ್ಕಳಿಗೆ, ಜನ್ರೇಷನ್ಗೆ ಒಂದು ಸಂದೇಶ ನೀಡತಕ್ಕಂಥ ದೊಡ್ಡ ಮಹಾನ್ನತ್ವವಾದಂಥ ಚಿತ್ರವನ್ನು ಈಗಾಗಲೇ ನೀಡಿದ್ದಾರೆ. ಅದೇ ಹಾದಿಯಲ್ಲಿ ಇವತ್ತಿನ ನಮ್ಮ ಪೂರ್ಣಿಮಾ ಪ್ರೊಡಕ್ಷನ್ನ ಸನ್ಮಿತ್ರ, ನಮ್ಮೂರಿನ ಯುವಕ, ನಮ್ಮೂರ ಕಣ್ಮಣಿ ನರೇಶು, ಮಹೇಶು, ಪ್ರದೀಪು, ಇವರು ಮೂರು ಜನ, ನರೇಶು ಶಾ, ಪ್ರದೀಪು, ಹರೀಶು, ಮಹೇಶು ಎಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರು. ಬ್ರಹ್ಮ ವಿಷ್ಣು ಮಹೇಶ್ವರ ಕೆಲಸ ಏನು? ಸೃಷ್ಟಿ, ಲಯ, ಸಮ. ಹಾಗೆ ಈ ಸಮಾಜದ ಕಾಳಜಿ ಇದೆಯಲ್ಲ, ಇವರು ನಾನು ಮೊದಲನೇದಾಗಿ ನಮ್ಮ ಊರ ಕೆ ಜಿ ಎಚ್ ಕಮ್ಮಗೊಂಡನಹಳ್ಳಿ ಅಂತ ಹೆಸರು ನಾಮಕರಣದಲ್ಲಿ ಇವತ್ತೊಂದು ಒಳ್ಳೆಯ ಚಿತ್ರಣವನ್ನು ಮಾಡಿದ್ದಾರೆ. ಅವರಿಗೆ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಕೆಲಸ ಏನಿದೆ ಇದು ಇತಿಹಾಸದಲ್ಲಿ ಇದಕ್ಕೆ ಅಂತ್ಯನೂ ಇಲ್ಲ, ಆದಿನೂ ಇಲ್ಲ, ಮಧ್ಯನೂ ಇಲ್ಲ. ಆ ಥರತಕ್ಕಂಥ ಒಂದು ವಿಶೇಷವಾದಂಥ ಹೆಸರನ್ನ ಇಟ್ಟು ನಮ್ಮ ಊರನ್ನ, ನಾನು ಈ ಊರಿನಲ್ಲಿ ಹುಟ್ಟಿ ಬೆಳೆದಿರತಕ್ಕಂಥ ಒಂದು ಗ್ರಾಮದ ಹೆಸರನ್ನ, ಈ ಗ್ರಾಮಕ್ಕೆ ಒಂದು ಇತಿಹಾಸ ಇದೆ. ಕಮ್ಮಗೊಂಡನಹಳ್ಳಿ ಅನ್ನೋದು ಇವತ್ತು ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಈ ಇಟಾಲಿಯನ್ ಟ್ಯಾಂಕ್ ಇಲ್ಲಿ ಬಿದ್ದಿದೆ. ಇವತ್ತು ಇಟಾಲಿಯನ್ ಟ್ಯಾಂಕ್ ಇದೆ. ಇವತ್ತು ಏರ್ಫೋರ್ಸು ಈಸ್ಟ್ ವೆಸ್ಟು, ಜಾಲಹಳ್ಳಿ ಪೂರ್ವ, ಜಾಲಹಳ್ಳಿ ಪಶ್ಚಿಮ ಅಂತಿದೆ. ಜಾರಕ್ ಬಂಡೆ ಕಾವಲು ಸ್ಯಾಂಡಲ್ವುಡ್ಡಿನ ತೋಟ ಇದು. ಅವತ್ತು ಗಂಧ ಬೆಳಿ, ಇವತ್ತು ಗಂಧ, ಇವತ್ತು ಗಂಧನ ಶೇಖರಣೆ ಮಾಡಿರ್ತಕ್ಕಂಥ ಸ್ಥಳ ಇದು ಕೆ ಜಿ ಹಳ್ಳಿ. ಅದು ಅನೇಕರು ಇವತ್ತು ಇಲ್ಲಿ ಈ ಜಾಗದಲ್ಲಿ ವಾಸವಾಗಿದ್ದಾರೆ. ಇಲ್ಲಿ ಯಾರು ಬಂದು ವಾಸವಾಗಿದ್ದಾರೆ ಯಾರಿಗೂ ತೊಂದರೆ ಆಗಿಲ್ಲ, ಎಲ್ಲರೂ ಬೆಳೆದಿದ್ದಾರೆ, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ. ಆದರೆ ಇವತ್ತಿನ ಜನ್ರೇಷನ್, ಇವತ್ತಿನ ಪೀಳಿಗೆ, ಯುವ ಪೀಳಿಗೆ ಯಾವ ಕಡೆ ಹೋಗ್ತಾ ಇದೆ? ಬೆಟ್ಟಿಂಗ್ಸ್ನಲ್ಲಿ, ಒಂದು ಡ್ರಗ್ಸ್ನಲ್ಲಿ. ಇವತ್ತು I P L I P L ಅಂತೂ ದೊಡ್ಡ ಕೆಟ್ಟ ಚಟ. I P L ಇಡೀ ಇದಾಗಿರ್ಬೋದು, ಒನ್ ಡೇ ಮ್ಯಾಚಲ್ಲಿರ್ಬೋದು. ಇವತ್ತು ಯುವಕರು ಅದಕ್ಕೆ ಎಷ್ಟೋ ವೆಹಿಕಲ್ಗಳು, ವಾಹನಗಳನ್ನ, ಟೂ ವೀಲರ್ಸ್ಗಳನ್ನ, ಫೋರ್ ವೀಲರ್ಸ್ನ, ಚಿನ್ನ, ವಾಚು ಅವರೆಲ್ಲ ಅಡಮಾನ ಇಟ್ಕೊಂಡು ಇದೊಂದು ಕೆಟ್ಟ ಪೀಳಿಗೆಗೆ ಹೋಗ್ತಾ ಇದೆ. ಅದನ್ನು ತಡಿಬೇಕಂತ ಒಂದು ಅತ್ಯುತ್ತಮವಾದಂಥ ಸಂದೇಶವನ್ನು ಯುವಕರ ಚಿಂತನೆ ಇದೆಯಲ್ಲ.
ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ವಿನಾಯಕ ಚೌತಿ ಶುಭಾಶಯಗಳು. ಈಗಾಗಲೇ ಕೆ ಜಿ ಎಚ್ ಕಮಗೊಂಡನಹಳ್ಳಿ ಅನ್ನೋ ಚಿತ್ರಕ್ಕೆ, ಕಿರುಚಿತ್ರಕ್ಕೆ ನಮ್ಮ ಕಮಗೊಂಡನಹಳ್ಳಿಯ ಗಣ್ಯರು ಎಲ್ಲರೂ ಬಂದು ಇದನ್ನು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಅಶೋಕ್ನವರು ಈಗ ಎರಡು ಮಾತನ್ನು ಒಳ್ಳೆ ನಮ್ಮ ಕಮಗೊಂಡನಹಳ್ಳಿ ಇತಿಹಾಸನ ಹೇಳಿದ್ದಾರೆ. ನಾವೇನೋ ಈ ಪ್ರಯತ್ನನ ನೀವೆಲ್ಲರೂ ನೋಡಿ ನನ್ನ ಹಿಂದೆ ನೀವು ಸಪೋರ್ಟ್ ಮಾಡ್ತೀರಂತ ಅನ್ಕೊತೀನಿ. ನಿಮ್ಮ ಆಶೀರ್ವಾದ ಇರಬೇಕು. ನನ್ನ ಚಿತ್ರಕ್ಕೆ ಇನ್ನು ಕೆಲವೊಂದು ದಿನದಲ್ಲಿ ಬಿಡುಗಡೆ ಆಗುತ್ತೆ. ಯಾವ ಥರ ಏನಂತೇಳಿ ನಿಮಗೆ ನಾನು ಮುಂದೆ ಅಪ್ಡೇಟ್ ಮಾಡ್ತೀನಿ. ನನಗೆ ಸಪೋರ್ಟ್ ಮಾಡಿ. ನಮ್ಮ ಸ್ನೇಹಿತರು ಮಹೇಶು, ಪ್ರದೀಪು, ಇದೇ ಥರ ಇನ್ನೂ ಸುಮಾರು ಜನ ನಮ್ಮ ತಂಡದಲ್ಲಿದ್ದಾರೆ. ಸೊ ಈ ಕೆ ಜಿ ಎಚ್ ಅನ್ನೋ ಕಿರುಚಿತ್ರನ ನೀವೆಲ್ಲ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ನನಗೆ ಆಶೀರ್ವಾದ ಮಾಡಿ. ಒಳ್ಳೆ ದಿವಸ ಇವತ್ತು ಗೌರಿ ಗಣೇಶ ಹಬ್ಬದ ದಿವಸ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ನಮ್ಮ ಕಿರುಚಿತ್ರ ನೋಡಬೇಕಂತ.
ರೋಲಿಂಗ್.
ಆತ್ಮೀಯ ಸ್ನೇಹಿತರಾದಂಥ ನರೇಶ್ ರವರು ಒಳ್ಳೆ ಕಿರುಚಿತ್ರನ ನಮ್ಮ ಇಡೀ ನಾಡಿನ ಜನತೆಗೆ ಕೊಡಬೇಕು ಅಂತ ಬಯಸಿದ್ದಾರೆ. ಈಗಾಗಲೇ ಹಲವಾರು ಜನ ಇದ್ರ ಬಗ್ಗೆ ಮಾತಾಡಿದ್ದಾರೆ. ನಾನು ಸಹ ಅವ್ರ ಜೊತೆಗೆ ಕೈಗೂಡಿ ನಿಮ್ಮನ್ನು ಕೇಳ್ಕೊಳೋದಿಷ್ಟೇ, ನೋಡಿ ಪರಿವರ್ತನೆ ಆಗಿ ಜನಕ್ಕೊಂದು ಮೆಸೇಜ್ ಕೊಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಭಾವನೆಯಿಂದ ತಿರ್ಗಾ ನರೇಶ್ ಮತ್ತು ಪ್ರದೀಪ್ ಅವರು ಏನಿದ್ದಾರೆ ಎಲ್ಲ ತಂಡದವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಇದಕ್ಕೆ ವಿಶ್ ಮಾಡಿ ನೀವು ನೋಡಿ ಅಂತ ಹೇಳ್ತಾ K G H Kamgonnahalli.
K G H.
K G H ಎಲ್ಲರೂ ನೋಡಬೇಕಾದಂಥ ಒಂದು ಕಿರುಚಿತ್ರ. ಈ ಚಿತ್ರದ ವಿಶೇಷತೆ ಏನು ಅಂದರೆ, ವಿಶೇಷತೆಗಿಂತ ಮುಂಚೆ ಈ ಚಿತ್ರದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಸೊ ಹಾಗೆ ನನ್ನ ಮಿತ್ರ ತಂಡದಾದ ಮಹೇಶ್ ಅವರು ಹಾಗೆ ನಮ್ಮ ನರೇಶ್ ಅವರು ಕೂಡ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಸೊ ಕೆ ಜಿ ಎಚ್ ಅಂದ ತಕ್ಷಣ ನಿಮ್ಗೆ ಏನು ನೆನಪಾಗುತ್ತೆ? ಕಮ್ಮಗೊಂಡನಹಳ್ಳಿ. ಆಲ್ರೆಡಿ ನಾವು ಈ ಟೈಟಲ್ನ ರಿಜಿಸ್ಟರ್ ಮಾಡಾಗಿದೆ. ಸೊ ಇದು ಏನು ಚಿತ್ರ ಅಂತ ಹೇಳಿದ್ರೆ, ಈಗಿನ ಯುವಕರು ಹೇಗೆ ದಾರಿ ತಪ್ಪಿದ್ದಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಈ ಸಿನಿಮಾ. ಈ ಸಿನಿಮಾ ನೀವು ನೋಡಿದ್ರೆ ನೀವು ಹಾಗೆ ಹೇಳ್ತೀರಾ ಯುವಕರು ಯಾವ ರೀತಿ ದಾರಿ ತಪ್ತಾ ಇದ್ದಾರೆ, ಈ ಚಿತ್ರ ಎಷ್ಟು ನಿಮಗೆ ಒಂದು ಒಳ್ಳೆ ಮಾರ್ಗದರ್ಶನವಾಗಿ ತಿರುಗುತ್ತೆ ಅನ್ನೋದಕ್ಕೆ ಈ ಚಿತ್ರ ನಿಮಗೊಂದು ಸಾಕ್ಷಿ ಆಗುತ್ತೆ. ಎಲ್ಲರೂ ದಯವಿಟ್ಟು ಯೂಟ್ಯೂಬ್ ಚಾನಲ್ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ. ಎಲ್ಲರೂ ಬಂದು ಈ ಚಿತ್ರನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ನೋಡಿ ಅಂತ ಹೇಳಿ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿತ್ರತಂಡಕ್ಕೆ ಸದಾ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ಹಾಗೆ ನಮ್ಮ ಚಿತ್ರತಂಡ ಎಲ್ಲರೂ ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಈ ಚಿತ್ರವನ್ನು ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.